ನೋಡ್ರಿ ಲೈಟ್ ಎಷ್ಟು ಚಂದ ಅದಾವ. ಈ ಥರ ಇದೆ ಆಕಿ ಅಪಾರ್ಟ್ಮೆಂಟ್ ಇಲ್ಲಿರೋದು. ಆಕಿ ಬರೋ ಮಟ್ಟ ಅಂತೂ ನಮ್ಮ ಫ್ರೆಂಡ್ನ ಮೀಟ್ ಆದೆ ಭಾಳ. ಎಲ್ಲರಿಗೂ ಹಾಯ್ ಹಲೋ, ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಮಸ್ತ್ ಅದಿರಿ ಅಂತ ಅನ್ಕೊಂಡಿನಿ. Welcome back to Uttara Kannadati YouTube channel. ಈಗ ನೋಡ್ರಿ ಸಡನ್ನಾಗಿ ಎಲ್ಲ ಪುನಃ ಸಿಟಿ ತೋರ್ಸೋನು ಅಂತ ಹೇಳಿ ಅನ್ಕೊಂಡು ಸಡನ್ ಸಡನ್ ಪ್ಲ್ಯಾನ್ ಮಾಡ್ಕೊಂಡು ಬ್ಲಾಗ್ ಮಾಡತ್ತೀನಿ. ಸೊ ಯಾವ ಥರ ಸಿ ಪುನಃ ಸಿಟಿ ಐತೆ ಅಂತ ಹೇಳಿ ತೋರಿಸ್ತೀನಿ. ಹಂಗೆ ಡಗ್ಲು ಸೆಟ್ ಗಣಪ ತೋರಿಸ್ತೀನಿ, ಅದನ್ನು ನೋಡ್ಕೊಂಡು ಆಮೇಲೆ ಎಲ್ಲೆಲ್ಲಿ ಏನೇನು ಮಾಡ್ತೀವಿ, ಹೆಂಗೆ ಹೆಂಗೆ ಹೋಗ್ತೀವಿ ಅಂತ ಹೇಳಿ ಎಲ್ಲ ತೋರಿಸ್ತೇನೆ ನಿಮ್ಗೆ, ಪುನಃ ಹೆಂಗೈತಿ ಅಂತ ಹೇಳಿ. ಅಲ್ಲೆಲ್ಲೋ ಕಾರ್ ಪಾರ್ಕಿಂಗ್ ಮಾಡಿ ಹಿಂಗೆ ಇಲ್ಲೆಲ್ಲೋ ಹೊಂಟೀವ್ರಿ. ಸಾಯಿಬಾಬಾ ನೋಡ್ರಿ. ನೋಡ್ರಿ ಈಗ ಇವತ್ತೆಲ್ಲ ಹೊಂಟೇವಿ ಅಂತ ಹೇಳಿ ಸಂಡೇ ಇವತ್ತ. ಸೊ ಅದಕ್ಕೆ ಡಗ್ಲು ಸೆಟ್ ಗಣಪ ನೋಡಕ್ ಬಂದೀವಿ. ಬರಾತೆ ಬರಾತೆ ಹಿಂದಿಂದ. ಇಲ್ಲಿ ನೋಡ್ರಿ ಫುಲ್ ಟ್ರಾಫಿಕ್, ಮಂದಿ ನಿಂದ್ರುದೇ ಇಲ್ಲ, ಹಂಗ ಓಡಾಕತ್ ಬಿಡ್ತಾರ. ಇದು ಓಲ್ಡ್ ಮನಿ ಮಸ್ತ್ ಐತಲ್ಲ. ನಾನ ಏನಿದು ಫುಲ್ ಟ್ರಾಫಿಕ್. ನಾವು ಬೆಂಗಳೂರ ಟ್ರಾಫಿಕ್ ಅಂತೀವಿ, ಪುನಃ ನೋಡ್ರಿ ಇಲ್ಲಿ ಪುನಾನು ಫುಲ್ ಟ್ರಾಫಿಕ್. ನೋಡ್ರಿ ಲೈಟ್ ಎಷ್ಟು ಚಂದ ಅದಾವ ನೋಡ್ರಿ. ಎಲ್ಲೆಲ್ಲೋ ಮಂದಿರ ಅದಾವು, ಎಲ್ಲೆಲ್ಲೋ ಟೆಂಪಲ್ ಅದಾವು. ಬಟ್ ಹೆವಿ ರಶ್ ಐತಿ. ಇವತ್ತು ಸಂಡೇ ಅಲ್ಲ. ನೋಡ್ರಿ ಇಲ್ಲಿ ಎಷ್ಟು ರಶ್ ಐತಿ ಅಂತ ಹೇಳಿ.
ಇಲ್ಲಿಂದ ಸ್ಟಾರ್ಟ್ ಆಗೈತೆ ನೋಡಿ ದಗಡು ಶೆಟ್ ಗಣಪನ ನೋಡಾಕ. ಇದು ಹೊರಗಿಂದ. ಈಗ ಅಲ್ಲಿ ನೋಡ್ತೀವಿ ರೀ ರಶ್ ಐತೋ ಏನು ಹೆಂಗೈತೋ ಅಂತ ಹೇಳಿ. ಇದ ಮಂದಿರ, ಟೆಂಪಲ್ ನೋಡ್ರಿ. ಇಲ್ಲಿ ಕಾಯಿ ತಗೊಂಡ್ವಿ, ಈ ತರ ತಗೊಂಡ್ರು ಮುಟ್ಟಿಸ್ಕೊಡಂಗಿಲ್ಲ, ಹಿಂಗ ಐದು ಜೊತೆ ತಗೋಬೇಕು. ಸೊ ಅದಕ್ಕೆ ಈಗ ಇಲ್ಲೇ ಹಂಡ್ರೆಡ್ ರುಪೀಸ್ ಪಾಸ್, ಅದನ್ನ ತಗೊಂಡು ಈಗ ಒಳಗೆ ಹೊಂಟೀವಿ. ಒಬ್ರಿಗೆ ಹಂಡ್ರೆಡ್ ರುಪೀಸ್ ಅಲ್ಲ. ಒಳಗ ಕ್ಯಾಮ್ರಾ ಅಲ್ಲೋ ಐತನ?
ಇಲ್ಲ, ಸ್ವಲ್ಪ ಐತಿ, ಫುಲ್ ಒಳಗಿಲ್ಲ.
ನಾವು
ದೂರಿಂದ ಮಾಡ್ಕೊಬೋದು.
ತಡಿಪಿ ಅಷ್ಟನೇಂದ್ರ ನೋಡ್ರಿ. ಈಗ ಇಲ್ಲೆಲ್ಲ ಮುಗಿಸ್ಕೊಂಡು ಈಗ ದರ್ಶನ ಮುಗಿಸ್ಕೊಂಬಂದ್ವಿ ಕ್ವಿಕ್ ಆಗಿ, ಭಾಳ ತನೇನ ಅಲ್ಲ. ಎಫ್ ಸಿ ರೋಡ್ ಅಂತ್ರಿ, ಎಫ್ ಸಿ ರೋಡಿಗೆ ಹೋಗೋಣ ಅಂತ ಹೇಳ ಅನ್ನತ್ತಾರ. ಶಕೀರ್ ಯಾ ನಮನಿ ಶೆಕಿ ಹೊಡ್ಯಾತೈತಿ. ಗಣೇಶನ್ ದರ್ಶನ ಅಂತೂ ಮಸ್ತ್ ಆತ. ಹಂಗ ಹಿಂಗ ಸೈಕಲ್ ಗ್ಯಾಪ್ನ್ಯಾಗ ಒಂದ್ ಸ್ವಲ್ಪ ವಿಡಿಯೋ ಮಾಡಿದ್ದೆ. ಯಾಕಡೆ
ನಾವ್ ಕಡೆ
ನಾವ್ ಯಾಕಡೆ
ಹಾ ಹಾ ಆಯ್ತಾ,
ಬಂದಿದ್ ರೂಟಿಗೆ ಹೋಗಿ
ಆ ಕಡೆ ಸೀದಾ ಹೋಗ್ಬೇಕ್ ನಾವ. ಆಟೋ ತಗೊಂಡ್ ಹೋಗೋಣ.
ನೋಡಿ. ನಾನು ರೂಪಾ, ಯಾರ ರೋಡ್ ಅದೇ Roopa?
F C road.
F C road ಅಂತ. ಎಫ್ ಸಿ ರೋಡಿಗೆ ಕರ್ಕೊಂಡು ಹೊಂಟಾಳ್ರಿ ರೂಪಾ ಈಗ. ಆ ನಿಮ್ಮ ಅಮೃತಯ್ಯ ಮತ್ತೆ ನಮ್ಮ ಅಣ್ಣ ಸೇರಿ ಅವರೆಲ್ಲೋ ಗಾಡಿದ ಏನಾರ ತರೋಣ ಅಂತ ಹೇಳಿ ಗಾಡಿದ ಐಟಮ್ ಸಿಗ್ತಾವಲ್ಲ ಅಲ್ಲಿ ಹೋಗ್ಯಾರ. ಸೊ ಈಗ ನೆಕ್ಸ್ಟ್ ನಾವು ಒಂದ್ ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ಹೇಳಿ ಅಲ್ಲಿ ಹೊಂಟಿವಿ. ನೋಡೋಣ ಅಲ್ಲಿ ಏನೇನು ಕಡಿಮೆ ಅದಾವೋ ಜಾಸ್ತಿ ಐತೋ ಹೆಂಗೋ ಅಂತ ಹೇಳಿ. ಫಸ್ಟ್ ಟೈಮ್ ಹೊಂಟೀನ್ರಿ ನಾನು. ಬರ್ರಿ ತೋರಿಸಿ. ಹೌದು, ಇಲ್ಲೇ ಬಂದಿದ್ದೆ ರೂಪನ ಅಲ್ಲ? ಅದಕ್ಕೆ ಇಲ್ಲೇ ಬಂದೇನ. ಬರೇ ಎಲ್ಲಾ ಕಡೆ ಶಿವಾಜಿ ಜಾಸ್ತಿ ಅಲ್ಲ, ಬರೇ ಶಿವಾಜಿ ಶಿವಾಜಿ.
कैश नहीं है क्या आपके पास?
ಕ್ಯಾಶ್
ये पर्स में क्या लाए आपने?
ಕ್ಯಾಶ್
पर्स में
पर्स में कैश नहीं है।
पर्स में Ladies items only.
क्या तुम क्या क्या सोना भी ना है क्या?
नहीं।
गोल्ड बिल्ड है क्या कुछ?
Lipstick
वो भी नहीं, ये भी नहीं, भी क्या है उसके अंदर?
लिपस्टिक लिपस्टिक क्रीम परफ्यूम है।
होने चाहिए हमको। होने।
Thank you by.
ಯಾವ ಕಡೆ ಹೋಗೋಣ ಪಿ? ಹೆಂಗ
ಈ ಕಡೆ ಹೋಗೋಣ ಅಂತ
ಅದ ಯಾವ ಕಡೆ ಚಲೋದ? ಹೆಂಗ ಹೋಗಿ ಹೆಂಗ್ ಬರ್ಬೋದು? ಹಿಂಗ ಹೋಗೋಣ ಒಂದ್ಸರ, ಹಿಂಗ ಹೋಗಿ ಹಿಂಗ ವಾಪಸ್ ಬರೋಣ.
ಹಿಂಗ ಹೋಗ್ ಬರು, ಹಿಂಗ ಹೋಗೋಣ.
ಹಾ ಹಾ
ಅಲ್ಲೇ ಮುಂದೆ ಐತೆ ಹೋಟೆಲ್, ಆ ಹೋಟೆಲ್ ಕಡೆ ಹೋಗಿ ನಿಂತ ಫೋನ್ ಹಚ್ಚು, ಅಲ್ಲೇ ಬರ್ತಾನ.
ಹೌದಾ?
ಮುಂದೆ ಐತೆ ಹೋಟೆಲ್.
ಮತ್ ಹಿಂಗ ಹೋಗಿ ಹಿಂಗ್ ಬರೋಣ. ಇಲ್ಲೇನಿಲ್ಲ ಈ ಕಡೆ?
ಇಲ್ಲೇ ಹಿಂಗ ಇಷ್ಟ ಮುಂದೆ.
ಹೌದಾ? ಇವ ಇವ ಸೇಮ್ ಅನ ಈ ಕಡೆ? ಹ್ಮ್, ಬಾ ಬ್ಯಾಡ ಬಾ ಹಂಗಂತ.
ಬರ್ಬಾದ್
ಬಿಡ್ತಿ ಬಿಡ್ತಿಪ್ಪಿ. ಏನ್ ತಿನ್ನತಾವು ನೋಡೋಣ. ಪಿ ಚಂದ ಅಲ್ಲ? ಕಿತ್ನಾ ಹೈ ಭಯ್ಯ?
वो सौ रुपए के ऊपर और नीचे डेढ़ सौ वाले।
ಸೌ ಅಂತೀವಲ್ಲ.
ಹೋಗಿದ್ದೇನ ಮತ್ತ ಅದನ್ನ ಹೇಳಲ್ಲ.
ನೋಡ್ರಿ, ಪುನಃ ಶಾಪಿಂಗ್ ತೋರ್ಸಾತೀನಿ. ಚಂದ ಅಲ್ಲ? ಹ್ಮ್, ಚಂದ ನೋಡ್ದು.
ಹಾ
ಈ ಬೆಂಚ್ ಕಲೆಕ್ಷನ್ಸ್ ಚಲೋ ನೋಡ್ರಿ.
ಹ್ಮ್
ಇಲ್ಲಿ ಬಂದ್ರ ಭಾರಿ ಸಿಗ್ತೈತಿ. ಯಾರ ಪುನಾದವ್ರು ಕರ್ನಾಟಕದವ್ರು ನೋಡಾಕತ್ತಿದ್ರ ಇಲ್ಲಿ ನೀವು ಬಂದ್ ಆರಾಮ್ ಸೇರಿ ಶಾಪಿಂಗ್ ಮಾಡ್ಬೋದು.
ये लेंथ ला जास्त ये शॉर्ट है.
ಕಿತ್ನಾ ಕಿತ್ನಾ? ಟೂ ಹಂಡ್ರೆಡ್ ಅಂತ. ಆದ್ರೆ ಏನ್ ಬಿಡ್ರಿ, ನಮ್ಮ ಹುಬ್ಳಾಗೂ ಅದ ಸೇಮ, ಬಟ್ ಇವೆಲ್ಲ ಮುಂಬೈ ಮಾಲ್ಸ್ ಇಲ್ಲಿ ಇರ್ತಾವ. ವಾವ್, ಇದು ನನ್ನ ಫೇವ್ರೇಟ್ ನೋಡ್ರಿ, ಡ್ರೀಮ್ ಕ್ಯಾಚ್.
ಎಷ್ಟು ಚಂದ ಹಾಕ್ಯಾರ ನೋಡು.
ನೀನು ಅರ್ಥ ಮಾಡ.
हंड्रेड. हे माल नहीं माहिती.
ಇವ ಎರಡ್ರಾಗ ಒಂದು ತೊಗೊಳೋಣ ಅಂತ. ಯಾವ್ದಿರ್ಲಿ, ಹಂಡ್ರೆಡ್ ರುಪೀಸ್ ಅಂತ. ಇದು ಬ್ಯಾಡ ಬಿಡು, ಇದಾರ್ಲಿ ಹೌದಿಲ್ಲ? I love Poona.
ही चैतन्य लिमये करके आर्टिस्ट है ना, उनका काफी फेमस डिजाइन है.
ಹಾಂ ಹಾಂ ಹಾಂ
ಇದೆಲ್ಲ ಪ್ಲೇಸಸ್ ಇರುವಲ್ಲ.
ಎಲ್ಲೆಲ್ಲ ಏನೇನೈತಂತೆ ಪುನಾ.
ಹ್ಮ್ ಇದು ಪುನಃ ಅಷ್ಟೆ.
ಇದು ಪುನಾ ಅಷ್ಟ,
ಇದು ಶನಿವಾರ ವಾಡದ ಇದು.
Symbol of Pune.
Pune ಇದು ಅಷ್ಟ ಅನಿಸ್ತದ, ಅದು ಶೇಪ್ ಐತೆ ಹೌದಿಲ್ಲ?
ಹ್ಮ್ ಸರಿ ಸರಿ ಆಯ್ತು.
ಅದ ಇರ್ಲಿ, ಚೆನ್ನಾಗೈತಲ್ಲ.
ಹ್ಮ್
ನೀವೇನು ವೈಫಿಂದ ಇದ್ರು ನೋಡ, ಏನದು?
ಅದ್ನ ನೋಡ್ಲಿ ಏನೇನೈತೆ.
My kitchen my rule, secret ingredient is love, chai for life,
ಹಾಂ, my kitchen my rule secret, ಹಂಗೆ ಹಾಂ ಹಂಗೆ ಹೇಳತ್ತೇನೆ.
ಹ್ಮ್
Starbucks.
ಹಿಂಗೆ ಹಿಂಗೆ ಈ ಥರ ಇದ್ದಿದ್ದು ನೋಡಂದ ನನ್ನ ರೂಲ್ಸ ನನ್ನ ಕಿಚನ್ ಅಂತ ಹೇಳಿ, ಹೌದಿಲ್ಲ?
ಇದೆ ಅರ್ಥ. My kitchen my rules.
ನಿನ್ನ ಕಿಚನ ನಿನ್ನ ರೂಲ್ಸ್ ಅಂತೆ.
मेरे पास अ, सासू माँ लेके जाती बहू को दिखाने को, बहू लेके जाती सास को दिखाने को.
ಹಾ.
दोनों आती हो, दोनों लेके जाती हूँ मैं दिखा.
ಇಲ್ಲಿ ನೋಡ್ಪಿ, ಇವ ಬ್ಯಾಗ್ ಹೆಂಗೆ ಹಾಕೊಂಡಾನ? ಕೆತ್ನಾ? ಹ್ಞೂ ಅಚ್ಚ, ನಾನು ಅದನ್ನ ನೋಡೋದು.
ಕಿತ್ನಾ?
ಹಾಂ
ಐದ್ನೂರು ರೂಪಾಯಿ ಕ್ಯಾಡ್.
ಯಾ
ಕ್ವಾಲಿಟಿ ಚಲೋ ಅದಾವ.
ಏ ಭಾರಿ ಅದಾವ, ಎಷ್ಟು
ಎಷ್ಟು ಚಿನ್ನ ಬಿಡಿಲಿ.
ಮಸ್ತ್ ಅದಾವ ನೋಡ್ಪಿ ಇಲ್ಲಿ, ಮೆತ್ತಗದಾವ
ಹ್ಮ್ ಮಸ್ತ್.
ಅಲ್ಲ? ಮೆತ್ತಗದಾವ ನೋಡು. ಕೇಳ್ತಡಿ ರೇಟ್ ಎಷ್ಟು ಅದ?
ಹಾ,
Three fifty last.
ಎಲ್ಲ ಹೋದಿ?
Three fifty last.
ಚಾರ್ ಸಾವಿರ
ಹ್ಮ್ ತ್ರೀ ಫಿಫ್ಟಿ ಲಾಸ್ಟ್ ಮಾಡ್ದ ನೋಡು.
ಗೊತ್ತಾಗ್ಬಿಡ್ತೈತಿ. ಭಯ್ಯ
ಭಯ್ಯ ಕಿತ್ನಾ?
क्या बोले? कोई भी लो, फोर हंड्रेड.
ಬಿ ಎಲ್ಲ ಫೋರ್ ಹಂಡ್ರೆಡ್ ಅನ್ನತನ.
ಒಳಗ್ ನೋಡೋಣ ಬಾ ಜೀನ್ಸ್.
ಜೀನ್ಸ್
ಹೌದು.
कौन सा कलर होगा? साइज क्या होगा?
ಸೈಜ್ ತರ್ಟಿ ಅಂಕನೆ.
ಸೇಮ್ ಅದು.
और एक कपड़ा और आएगा, एक ये आएगा रोमा फैब्रिक, एक ये
ಇಲ್ಲ ಐತನ ಆಗಲ್ಲ ಇದ್ದ. ಹ್ಮ್
ಇದಲ್ಲ
वो कोरियन है और ये राउंड है।
ಆದ್ರೆ ಹಿಂಗೆ ಈ ಶೇಪ್ನಾಗ ಇರ್ಲಿಲ್ಲ, ಪಾಕೆಟ್ ಇಲ್ಲ, ಸ್ಟ್ರೇಟ್ ಪಾಕೆಟ್ ಇದು ಪಾಕೆಟ್ ತರ ಹಿಂಗ.
ಚಲೋ ಇಲ್ಲ ಅದ, ಚಲೋ ಐತಿ.
ಅದು ಕ್ವಾಲಿಟಿ ಚಲೋ ಇಲ್ಲ.
और कुछ जीन्स जीन्स
ಕಿತ್ನಾ?
नहीं, कितना है ರೇಟ್?
सिक्स फिफ्टी है, कम हो जाएगा।
ಏನು ಒಂದ್ ಲೆಕ್ಕಕ್ಕ ನಮ್ದು ಬ್ಯಾಂಗ್ಳೂರು ಹುಬ್ಬಳ್ಳಿ ಚಲೋ ನೋಡ್ರಿ, ಮುಂಬೈ ಹತ್ರ ಅಂತ ಹೇಳಿ ಅಂತ ಪರಿ ಏನ ನಾರ್ಮಲ್ ಆಗಿ ಕಾಸ್ಟ್ಲಿ ಏನ್ ಇಟ್ರ ಎಲ್ಲ ಐದ್ನೂರು ಆರ್ನೂರು ಹಿಂಗ. ಬಿ ಯಾವ ಕಡೆ ಇತ್ತದ?
ಹೋಯ್ತಾನೆ.
ಓ ಮೋಮೋಸ್ ಅನೇ ಇಲ್ಲಿ ಫೇಮಸ್, ಎಲ್ಲೂ ಮಸ್ತ್ ತಿನ್ನತ್ತಾರ. ಎಲ್ಲೈತನದ ತಗೊಳ್ಳೋಣ ಮೋಮೋಸ್? ಎಲ್ಲೋದಿ ಸ್ಟೀಮ್ ಮೋಮೋಸ್ ಟೆಂಪ್ ನೋಡ್ರಿ. ಮೋಮೋಸ್ ತಗೊಂಡಿವಿ, ನನ್ನ ಫೇವ್ರೇಟ್.
ಹಾ ಹಾ ಬಾ ಬಾ. ನಿಂದ್ರಿಸ್ ನಿಂದ್ರಿಸ್.
ಎಷ್ಟಂತ ಜೋಡಿ ಮೇಲೆ ಇಲ್ಲಿದೆ, ಸಣ್ಣದೈತಿ ದೊಡ್ಡದೈತಿ.
ಅಲ್ಲ, ಇದು ಹುಡುಗ ಹುಡುಗಿ ಹುಡುಗ ಹುಡುಗಿ.
वॉल हैंगिंग कर सकते हो, दीवार में वॉल हैंगिंग करो अच्छा लगेगा, टीवी टेबल पे, ऑफिस में, अपार्टमेंट में किसी को गिफ्ट का भी दे सकते हो।
ಹಾ
बड़ा चाहिए बड़ा वाला भी देंगे, बड़ा वाला भी वॉल हैंगिंग करेंगे घर में अच्छा लगेगा।
ನೋ ಹುಡುಗ ಹುಡುಗಿ ಎರಡು ಸೇರಿ ಸೆವೆನ್ ಫಿಫ್ಟಿ ಮಾಡತ್ತೇವೆ
ಬ್ಯಾಡ, ಅಷ್ಟು ಕೊಂಡು.
ಅಷ್ಟಕ್ಕೆ ನಾನು ಹೆಂಗ
लेना आपको कम कर दूंगा, फिक्स रेट नहीं है। कितना दे सकते हो आप बताओ?
नको नको नको.
दस बीस रुपये बोलेगा बुरा भी नहीं मानूंगा, गिरा होगा गुड लक का
पहला रुको ना.
बोल दो
नहीं चाहिए भैया.
कितना दे सकते हो बताओगे तो सही, इतना बजट है।
ನೋಡ್ರಿ. ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಒಂದ್ಸಲ ಶಾಪಿಂಗ್ ಮಾಡಿದ್ವಿ. ಏನೇನು ಶಾಪಿಂಗ್ ಮಾಡಿದೆ ಅಂತ ಹೇಳಿ ತೋರಿಸ್ತೀನಿ. ರಿಸ್ಪೆಕ್ಟ್ ಭಾರಿ ಐತಿ ನೋಡ್ರಿ, ಒಂಥರ ಡಿಫ್ರೆಂಟ್ ಆಗಿ.
ಪದ್ಧತಿ ಸೀರೆ ಕುಂತ್ಬಿಟ್ಟೆ ನಾವು.
ಹೌದಾ?
ಎರಡು ಕಾಲ ಅದ ಹೆಂಗ ಹಚ್ಕೊಂಡಿಲ್ಲ ಅಪ್ಪ.
ಅದಂಗ
ಫುಲ್ ಶಾಪಿಂಗ್ ಮುಗೀತ್ರಿ. ಈಗ ಶಾಪಿಂಗ್ ಮುಗಿಸ್ಕೊಂಡ್ ಮನಿ ಕಡೆ ಹೊಂಟೀವಿ.
ಫೈನಲಿ ಮುಗ್ಸೀವಿ, ಇನ್ನೂ ಬಾಕಿ ಐತಿ ನೋಡುದು.
ಹುಡುಗ್ಯಾರ ಅಷ್ಟ ಬರ್ಬೇಕು, ಹುಡುಗರು ಕರ್ಕೊಂಡ್ ಬಂದ್ರೆ ಚಲೋ ಆಗಂಗಿಲ್ಲ.
ಕರ್ಕೊಂಡ್ ಬರ್ಬಾರ್ದು.
ಕಡೆಯಿಂದ ಈ ಕಡೆ ಈ ಕಡೆ ಹೊಂಟೇವಿ ನೋಡ್ರಿ ಈಗ. ಆ ಕಡೆ ಅಲ್ಲಿಂದ ಮತ್ತೆ ಇಲ್ಲಿ ಮುಂದೆ ಅದಾವು ಅಂಗಡಿ ಎಲ್ಲ ನೋಡ್ರಿ. ನಾವು ಬಂದ್ವಿ, ಮಳಿ ಸ್ಟಾರ್ಟ್ ಆತ್. ನಾವು ಗಾಡಿ ಹತ್ತಿದ್ವಿ, ದೇವ್ರ ಗೊತ್ತಾತನ ಅನ್ಸುತ್ತ. ಈಗ ಅಣ್ಣನ ಮನಿ ಹತ್ರ ಹೋಟೆಲ್ ಐತಿ, ಅಲ್ಲಿ ಬಂದೀವಿ ಊಟಕ್ಕ. ಈಗ ಊಟಕ್ಕೆ ಹೋಗುನು. ಮಳಿ ಬರೋಂಗ ಐತ್ರಿ. ಮಿಂಚು ನೋಡಿದ್ರಲ್ಲ ಹೆಂಗ ಮಿಂಚಾಕತ್ತೈತೆ, ನಾನು ಶಾಕ್ ಆಗಿ ನೋಡತ್ತೀನಿ ನೋಡು. ಇನ್ನ ನಾವು ಅಡ್ಡಾಡಿದ್ರೆ ಹೆಂಗಿರ್ತಿತ್ತನ ಅಂತಿನ್ನ.
The next day.
ಆ ನಿನ್ನೆ ಎಂಡ್ ಮಾಡಕ್ ಆಗಿಲ್ಲ. ಸೊ ಯಾಕೆ ಎಂಡ್ ಮಾಡಿಲ್ಲ ಅಂತಂದ್ರ ಇವತ್ತ ನಮ್ ಫ್ರೆಂಡ್ ಮನಿಗ್ ಒಂದ್ ಹೋಗುದಿತ್ತ. ಸೊ ಅದಕ್ಕ ಕಂಟಿನ್ಯೂ ವ್ಲಾಗ್ ಮಾಡೋಣ ಅಂತ ಹೇಳಿ. ಇಲ್ಲಿ ನೋಡ್ರಿ ಯಾ ನಮ್ ನೀರ್ ನಿಂತೈತ್ ನೋಡ್ರಿ ಇಲ್ಲಿ. ಯವ್ವ ಮಳಿ ಪರ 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 ಬಂದ್ ಫುಲ್ ಗೇಟ ಓಪನ್ ಮಾಡ್ದಂಗ ಮಾಡ್ಬಿಟ್ಟಾರ ಗಟ್ರಿಂದ. ಸೊ ಆರ್ಮಿದವ್ರದ ಏರಿಯಾದಾಗ ಹೊಂಟೀವಿ ಈಗ. ಬರೀ ನಮ್ ಫ್ರೆಂಡಿಗೆ ಮೀಟ್ ಮಾಡಿಸ್ತೀನಿ. ಎಂ ಬಿ ಎ ಫ್ರೆಂಡ್, ನಂದ ಹೆಸರು ಸೇಮ್, ಬಟ್ ಆಕಿ ಶಿವಮೊಗ್ಗದಕ್ಕಿ, ನಾ ಧಾರವಾಡದಕ್ಕಿ. ಬರೀ ಪರಿಚಯ ಮಾಡ್ಕೊಡ್ತೀನಿ. ಈಗ ಅಲ್ಲೇ ಹೊಂಟೀವಿ ನಾನ ಮತ್ತ ಅಮೃತಯ್ಯ. ನೋಡ್ರಿ ಇಲ್ಲೆಲ್ಲ ಆರ್ಮಿದು ಹೆಂಗ್ ನಿಂತೈತಿ ಗಾಡಿ. ಒಂಥರ ನೋಡಾಕ ಹೆಮ್ಮೆ ನೋಡ್ರಿ ನಮ್ಗ. ನಮ್ ದೇಶ ಕಾಯ್ತಾರ, ನಮ್ ದೇಶ ಕಾಯ್ತಾರ ಅಂದ್ರ ನಮ್ನ ಕಾಯ್ತಾರ ಅಂದಂಗನ. ಇಲ್ಲೇ ಪಕ್ಕಕ್ಕನ ರೈಲ್ವೆ ಸ್ಟೇಷನ್ ಐತಿ. ಈ ಪ್ಲೇಸ್ ಅಂತೂ ಭಾಳ ಇಷ್ಟ ಆಕೈತಿ ನೋಡ್ರಿ ನಂಗ. ಯಾಕ ಅಂತಂದ್ರ ಇದು ಆರ್ಮಿದ ಆ ಫುಲ್. ಸೊ ಅದಕ್ಕೆ ಎಷ್ಟು ಚಂದ ಆ ಏನದ ಚಂಡು ಹೂವು ಚಂಡು ಹೂವು ಪಕ್ಕಲ್ ಪಕ್ಕಲ್ ಇರ್ತಾವಲ್ರಿ, ಆ ತರದ್ದು ಎಷ್ಟ್ ಚಂದ ಐತಿ. ಇಲ್ಲೇ ಆರ್ಮಿದ ಇದು ಇರೋದು.
ಭಾಳ ಅಂದ್ರೆ ಭಾಳ ಇಷ್ಟ ಆಕೈತಿ ನಂಗ. ಇಲ್ಲಿ ನೋಡ್ರಿ, ಇಲ್ಲೂ ಎಷ್ಟ್ ಚಂದ ಕಾಣ್ತದ. ಇಲ್ಲಿ ಮತ್ತೆ ಮಿಲ್ಟ್ರಿದ ಜೀಪ್ ಹೊಂಟೈತಿ. ಇಲ್ಲೆಲ್ಲ ಗುಡ್ಡ ಅದೆಲ್ಲ, ಯಾಕಂದ್ರೆ ಇವ್ರದ ಮನಿ ಇರೋದ ಊರ್ ಹೊರಗ. ಸೊ ಅದಕ್ಕ
Take the next right.
ನೋಡ್ರಿ ಆರ್ಮಿದವ್ರದ್ದು ಹೊಂಟಾವ್ ಗಾಡಿ. ಕುದ್ರಿ. ಇಲ್ಲೇ ರೈಲ್ವೆ ಸ್ಟೇಷನ್ ಐತಿ. ಈಗ ಒಂದ್ ರೈಲ್ವೆ ಸ್ಟೇಷನ್ ಹೋತ ನೋಡ್ರಿ. ಇದ ರೈಲ್ವೆ ಸ್ಟೇಷನ್ ಬಿಗಡಿ ವಾಡೆ ಅಂತ ಹೇಳಿ ನೋಡ್ರಿ. ಅಲ್ಲಿಂದ ಈಗ ಗುಡ್ಡ ಹತ್ತಿ ಹೊರಗ್ ಬಂದ್ವಿ ಮೇನ್ Mumbai ರೋಡಿಗೆ.
Continue on National Highway forty-eight for two kilometers.
ಇಲ್ಲಿ ಯಾವ್ದೋ ಟೆಂಪಲ್ ಐತಿ, ಇದು ಹೋಗ್ಬೇಕಂತೀವ್ರಿ, ಬಟ್ ಹೋಗಕ್ಕಾಗಿಲ್ಲ. ಈ ಲೈನ್ ರೀ ಮೊನ್ನೆ ಹೋದಾಗ ನಾ ಅಬ್ಸರ್ವ್ ಮಾಡಿದ್ ಏನ್ ಮಾಡೇನಿ ಅಂತಂದ್ರ, ಇಲ್ಲಿ ನೋಡ್ರಿ ಫಸ್ಟಿಗೆ ಚರ್ಚ್ ಬರ್ತೈತಿ, ಅದ ಚರ್ಚ್. ನೆಕ್ಸ್ಟ್ ಏನ್ ಬರ್ತೈತಿ ತೋರಿಸ್ತೀನಿ ನಿಮ್ಗ. ನೋಡ್ ನಿಮ್ಗ ಅಲ್ಲಿ ಕಾಣತಿರ್ಬೋದ ದರ್ಗಾ. ನೋಡ್ರಿ ದರ್ಗಾ ಆತ, ಇದು ಚರ್ಚ್ ಆತ, ದರ್ಗಾ ಆತ. ಈಗ ನೆಕ್ಸ್ಟ್ ಏನ್ ತೋರಿಸ್ತೀನಿ ನೋಡಿ ತಡಿ. ಟೆಂಪಲ್, ನಮ್ದ temple. Last but not least ನೋಡ್ರಿ, ಎರಡು ಮೂರು ತೋರಿಸಿದ, ಮೂರು ಜಾತಿದು ಟೆಂಪಲ್ಸ್. ಯಾವ ದೇವ್ರಾದ್ರೇನ ಎಲ್ಲ ಶಿವನ. ಈಗ ಅಕ್ಕಿದ ಇದಕ್ ಬಂದೇವ್ರಿ, ಅಂದ್ರ ಅಪಾರ್ಟ್ಮೆಂಟಿಗೆ. ಈ ತರ ಇದೆ ಅಕ್ಕಿ ಅಪಾರ್ಟ್ಮೆಂಟ್ ಇಲ್ಲಿರೋದು. ಆಕಿ ಬರೋ ಮಟ ಅಂತ ಹೇಳಿ ಇಲ್ಲೇ ನಿಂತೀವಿ ಈಗ.
ಮಾಡಿ ಬಾಯ್ ಮಾಡಿ.
ಹಾಯ್ ಅಂತ ಹೇಳು, ಹಾಯ್ ಅಂತ ಹೇಳು ಪ್ಲೀಸ್, ಹಾಯ್ ಅಂತ ಹೇಳ.
ತಡಿ, ಒಂದ್ ಸ್ವಲ್ಪ ಟೈಮ್ ಆಗಿದೆ, ಆಮೇಲೆ ಬರ್ತಾನೆ.
ಅಡ್ಡಂಟ ನೋಡ್ರಿ ಈಗ ಬಂದೀವಿ.
ಆಯ್ತಲ್ಲ, ಉಪ್ಪಿನಕಾಯಿ ತಗೊಳ್ಳ.
ಈಕಿನ ನೋಡ್ರಿ ನಮ್ಮ ಫ್ರೆಂಡ್ ಅನು, ಹಾಯ್ ಅಂತ ಹೇಳನು.
ಹಾಯ್.
ಈಗ ಶಿವಮೊಗ್ಗದಾಕ್ರಿ, ಬಟ್ ನಾನು M B A friend, hostel mate. ಪಾಪ ಎಲ್ಲ ಮಾಡ್ಯಾಳ ಸಾಂಬಾರು ಅದೆಲ್ಲ.
ಅಚ್ಚಾರ್ ಉಪ್ಪಿನಕಾಯಿ ಹಾಕ್ಲ?
ನಿಜ ಮಸ್ತ್ ಐತಿ. ಯವ್ವ ತರ್ಟೀನ್ ಫ್ಲೋರಿಗೆ ಅದು ಹೆಂಗ ಅನ್ಸ್ತದಲ್ಲ.
ನಿಂಗೆ ಹೆದ್ರಿಕೆ ಕೆಳಗೆ.
ಹ್ಞೂ ನಂಗೆ ಕೆಳಗೆ ನೋಡಿದ ಒಂಥರ ತಲೆ ತಿರುಗ್ದಂಗೆ ಆಗ್ಬಿಡ್ತೈತಿ.
ನಂಗೂ ಮುಂಚೆ ಆಗ್ತಿತ್ತು, ಇಷ್ಟಕ್ಕೆ ಈಗ ಏನ್ ಅನ್ಸ್ತಾ ಇಲ್ಲ.
ಈಗ ಮ್ಯಾಲದಿಲ್ಲ ನಿನ್ಗೆ ರೂಢಿ ಆಗ್ಬಿಟ್ಟಿರ್ಬೇಕು. ನಿಮ್ದು ಮತ್ತು ಲೆವೆನ್ ಅಲ್ಲ ಈಗ, ಲೆವೆನ್ ಲೆವೆನ್ ಹಿಂಗೆ ಅಷ್ಟು.
ಅಲ್ಲಲ್ಲ ನೋಡ, ದನ ನೋಡ ಎಷ್ಟ್ ಚೆನ್ನಾಗಿ ಅಲ್ಲಿ ಹಕ್ಕಿ ಹಾರ್ತಾ ಇದಾವೆ.
ಹ್ಞೂ ಲೆವೆನ್ ಹಿಂಗೆ ಅಷ್ಟು ಅನ್ಸಾತಿದ್ದಿಲ್ಲ, ಈಗಿಲ್ಲ ಅನ್ಸಾತೈತಿ. ಬಗ್ಗೆ ನೋಡಿದ್ನಲ್ಲ ಕಾಲು ತರದ.
ಮಸ್ತ್ ಐತಿ ನೋಡು. ಬಾ ಭಾರಿ ಫೆಸಿಲಿಟಿ ಕೊಟ್ಟಾರ ನೋಡಿ ನಿಮ್ಗೆಲ್ಲ.
ಅದು ಸ್ವಲ್ಪ ಮುರಿದೋಗಿದೆ. ಹ್ಮ್ ಇದೊಂದು ಸ್ವಲ್ಪ ಮುರಿದೋಗಿದೆ.
ಹ್ಞೂ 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 ಹ್ಞೂ
ಅಲ್ಲಿ ಆ ಕಡೆ ಇದೆ ಚೆಸ್ ಬೋರ್ಡ್,
ಹ್ಞೂ ಎಲ್ಲ ಆಡೋದು.
ಕೇರಂ ಬೋರ್ಡ್. ಸಣ್ಣ ಮಕ್ಳು ಕರ್ಕೊಂಡ್ ಬರ್ತಾರೆ, ಎಲ್ಲ ತೆಗ್ ತೆಗ್ದು ಹೋಗ್ಬಿಡ್ತಾರೆ.
ಹ್ಞೂ, ಈ ಕಡೆ ಜಿಮ್ಮನ ಹಿಂಗೆ ಹೋಗೋದಾ ಹಂಗೆ ಹೋಗೋದಾ?
ಹಿಂಗೆ ಹೋಗ್ತಾರೆ.
ಹಾಂ, ಸೊಸೈಟಿ ಅಂತಾರ. ಈಗ ನಮ್ಮ ಅಣ್ಣ ಹೇಳತ್ತಿದ್ನಲ್ಲ ಸೊಸೈಟಿ ಸೊಸೈಟಿ ಅಂತ.
ಹ್ಮ್ ಇದೆಲ್ಲ ಜಿಮ್.
ಹಾಂ, ಮಸ್ತ್ ಮಾಡ್ಯಾರ ಬಿಡ ಇಲ್ಲೇ.
ಹ್ಮ್
ಎಷ್ಟು ಪೇ ಮಾಡ್ಬೇಕು ನೀವು ಇದಕ್ಕೆಲ್ಲ
ಇದು ಎರಡ್ ಸಾವಿರದ ಐನೂರು
ತಿಂಗ್ಳಕ್ಕೆ? ಚಲೋ ಬಿಡ, ಮಸ್ತ್ ಇದೆ. ಬಟ್ ಅಷ್ಟು ಯೂಸ್ ಮಾಡ್ಕೋತಿರ್ನೇ ಇಲ್ಲ?
ಹ್ಮ್ ನಾವು ಬರಲ್ಲ, ನನ್ನ ಗಂಡ ಬರ್ತಾರೆ.
ಬಂದಿರ್ತೀರಿ ಇಬ್ರು? ಬರ್ತಾರ? ಹ್ಞೂ
ಮೇಂಟೆನೆನ್ಸ್ ಮೇಂಟೆನೆನ್ಸ್ ಅಂದ್ರೆ ಎಲ್ಲದೂ ಬರ್ತದೆ, ಕಸ ತಗೊಂಡು ಹೋಗೋದು ಎಲ್ಲದೂ.
ಹ್ಞೂ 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 ಹ್ಞೂ
ಡ್ರೈವ್ ವೇ ಕ್ಲೀನ್ ಮಾಡೋದು, ಮನೆ ಎದುರು ಕ್ಲೀನ್ ಮಾಡೋದು ಎಲ್ಲದೂ ಬರ್ತದೆ.
ಹ್ಞೂ ಹಂಗಿದ್ರೆ ಚಲೋ ಬಿಡು. ಭಾರಿ ಮಸ್ತ್ ಕಾಣ್ತದಿಲ್ಲಲ್ಲ ಅಲ್ಲ. ನೋಡ್ರಿ, ಫುಲ್ ಇವ್ರ ಸೊಸೈಟಿ ತೋರ್ಸಾತಾಳ, ಅಪಾರ್ಟ್ಮೆಂಟ್ ಹೆಂಗೆ ಹೆಂಗೈತಿ ಏನೇನು ಅಂತೇಳಿ.
ಮೇಲ್ಗಡೆ ನೋಡುತ್ತು, ಮೇಲ್ಗಡೆ
ಹಾಂ, ಮೇಲ್ಗಡೆ ಯಪ್ಪ Thirteen floors.
ತರ್ಟೀನ್ ಫ್ಲೋರ್ಸ್ ಇದೆ.
ಈಗ ಮ್ಯಾಲೆ ಫುಲ್ ಮ್ಯಾಲೆಲ್ಲ ನೋಡ್ಕೊಂಬಂದ್ರಿ, ಈಗ ಫುಲ್ ಡೌನಿಗೆ ಬಂದಿರಿ. ಒಂಥರ ಮಸ್ತ್ ಐತಿ.
ಹ್ಮ್
ಅಂತೂ ಇಂತೂ ನಮ್ಮ ಫ್ರೆಂಡ್ನ ಮೀಟ್ ಆದೆ. ಭಾಳ ಅಂದ್ರೆ ಎಷ್ಟು ಎಷ್ಟು ಇಯರ್ ಆಗೈತನು?
ಹಾ, ಆರು ವರ್ಷ.
ಒಂದು ಹಾಂ ಆರು ವರ್ಷ ಮೀಟ್ ಆಗಿಲ್ಲ ನೋಡ್ರಿ ನಾವು. ಪಾಪಗೆ ಮದುವೆ ಆದ್ಮೇಲೆ ಪುನಾಗ ಬಂದ್ಬಿಟ್ಲ. ಸೊ ಅಷ್ಟು ಕಾಂಟ್ಯಾಕ್ಟ್ ಇರಲಿಲ್ಲ. ಸಡನ್ನಾಗಿ ಅನ್ಪ್ಲ್ಯಾಂಡ್ ನಾ ಬಂದಿದ್ದು, ಈಗ ಅನ್ನೂನ್ ಮೀಟ್ ಆಗಿದ್ದು ಅದೆಲ್ಲ. ಬಟ್ ಒಂಥರ ರಿಫ್ರೆಶ್ಮೆಂಟ್ ಆದಂಗೆ ಆತು ನನಗೆ ಎಕ್ಸ್ಪೆಷಲಿ. ನಿನಗೆ ಹೆಂಗೆ ಅನಿಸ್ತನು?
ನನಗೂ ತುಂಬಾ ಖುಷಿ ಆಯ್ತು ಇವಳು ಬಂದಿದ್ದು. ನಾವು ಇಲ್ಲಿ ಪುಣೆ ತುಂಬಾ ದೂರದಲ್ಲಿ ಇದೀವಿ, ಯಾರು ರಿಲೇಟಿವ್ಸ್ ಯಾರು ಬರೋರಿಲ್ಲ. ಇವಳು ಬಂದಿರೋದೇ ನಮಗೊಂಥರ ಹಬ್ಬ.
ನೋಡ್ರಿ ಜಗ್ಗ ಪಾಪ ಪಾಪುಗುನು ಒಂದು ಸ್ವಲ್ಪ ಜ್ವರ ಬಂದಂಗೆ ಆಗಿ ಮಕ್ಕೊಂಡ್ಬಿಟ್ಟ. ಸೊ ಈಗ ಇನ್ನೇನು ಹೊರಡು ಟೈಮ್. ಸೊ ಅದಕ್ಕೆ ಈ ಬ್ಲಾಗ್ ಇಲ್ಲಿಗೆನ ಎಂಡ್ ಮಾಡ್ತೇನೆ, ಯಾಕಂದ್ರೆ ನಿನ್ನಿದ ಕಂಟಿನ್ಯೂ ಬ್ಲಾಗ್ ಮಾಡಿದ್ದೆ, ಈಕಿನ ತೋರಿಸ್ಬೇಕಂತನ ಕಂಟಿನ್ಯೂ ಬ್ಲಾಗ್ ಮಾಡಿದ್ದೆ. ಸೊ ಅದಕ್ಕೆ ಇಲ್ಲಿಗೆನ ಮುಗಿಸ್ತೀನಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬಿಡ್ರಿ. ಹೇಳನು bye.
Okay, thank you, bye. ಆ ಕಡೆಯಿಂದ ಅಂದ್ರೆ ಇದೆಲ್ಲ ಕಾಣುತ್ತೆ, ಈ ಕಡೆ ಬೆಳಕಿರೋದಲ್ಲ.
ಹಿಂಗೆ ಮಾಡಿ ಹಿಂಗೆ ಬಾ.
ಇಲ್ಲಿಂದ ಇವ್ ನಾವು ಮೂಗ್ ಬಟ್ಟಿಗೆ ಹಚ್ತಾರ.
ಹಾಂ, ನಮ್ಮ ಕಡೆ ಹಿಂಗೆ ಹಚ್ತಾರೆ.
ಓಹೋ, ನಂಗೆ ಗೊತ್ತಿಲ್ಲ.
ಅರ್ಶಿನ ಹಚ್ತೀವಿ. ನಾವು ನಾವು ನಮ್ಗೆ ಹಚ್ಕೊಂಡು ಅವ್ರಿಗೆ ಹಚ್ತೀವಿ.
ಹಾ, ಹಂಗ ನಮಗ್ ಗೊತ್ತಿರ್ಲಿಲ್ಲ.
ನಾವು ಹಂಗ
ನಾ ಇಲ್ಲೆಲ್ಲ ಹೆಂಗಂದ್ರ ಅವ್ರು ಹಚ್ತಾರೆ ಹಿಂಗೆ, ನಮ್ದ್ರಲ್ಲಿ ಹಿಂಗ್ ಕೊಡ್ತೀವಿ.
ಹಾ, ನಾವು ನಾವು ಹಚ್ಕೊಂಡ ನೀವು ಹಾ ಅದ ಪ್ರಾಬ್ಲಮ್ ಅಂದ್ರೆ ನಮ್ಮ ಕಡೆ ಹೆಂಗಂದ್ರೆ ಅವ್ರು ನಮ್ಗೆ ಹಚ್ತಾರ, ನಾವು ಅವ್ರಿಗೆ ಹಚ್ಬಿಡ್ತೀವಿ. ಅಲ್ಲಿಗೆ ಅಲ್ಲಿಗೆ ಕರೆಕ್ಟ್ ಮುಗಿದು. ಏನು ಏನು ಹೆಸರು ಹೇಳ ಹೆಸರು.
ಹೇಳ ಆಂಟಿಗೆ ಏನ್ ಹೆಸರು? ಆಂಟಿ ಹೆಸರು Anusha, ಗೊತ್ತಾ ನಿಂಗೆ?
ಹೌದು, ನನ್ನ ಹೆಸರು Anusha. ನಿಮ್ಮ ಆಂಟಿ ಹೆಸರು Anusha, ನನ್ನ ಹೆಸರು Anusha.
Anusha Anusha.
Anusha. ಚ ಬಾಯ್ಲಿ Anu, bye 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 bye.
ಹಾ, bye bye.